ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀವಿ ಚಿಂತನೆ ಮಾಡ್ತಾ ಇದ್ದೀವಿ ಇವತ್ತು ಪರಿಣಾಮಕಾರಿಯಾಗಿ ಚರ್ಚೆ ಆಗಲಿ ಅಂತೇಳಿ ಹಾರೈಸಿ ಅಲ್ಲ ಕಳೆದ ಬಾರಿ ಉತ್ತರ ಕರ್ನಾಟಕದ ಬಗ್ಗೆ ಕೊಟ್ಟಂಥ ಭರವಸೆಗಳನ್ನು ಸರ್ಕಾರ ಇದುವರೆಗೆ ಅಂತ ವಿರೋಧ ಪಕ್ಷ ಯಾವ ಅವನು ಈದೇರಿಸಿಲ್ಲ ಅವನ್ನ ಅವರು ಎತ್ತಿ ತೋರಿಸಿ ಅವನು ಉತ್ತರ ಹೇಳಬೇಕು ಅಥವಾ ಅವುಗಳಿಗೆ ಏನು ಕಾರ್ಯಕ್ರಮ ರೂಪಿಸ್ಬೇಕು ಉತ್ತರ ಕರ್ನಾಟಕಕ್ಕೆ ಆಗಿರ್ತಕ್ಕಂಥ ಅನ್ಯಾಯ ಇದು ಮೊದಲಿಂದನೂ ಎರಡು ಸಾವಿರದ ಎರಡು ಸಾವಿರದ ಇಷ್ಟಿಯೊಳಗೆ ಅಂದರೆ ಹತ್ತೊಂಬತ್ತು ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ಮೂರರಲ್ಲಿ ಏನು ಸರ್ಕಾರ ಅವಾಗ ನಂಜಿಂದಪ್ಪ ವರದಿ ಪ್ರಕಾರ ಕಾರ್ಯಕ್ರಮಗಳನ್ನು ರೂಪಿಸಿದ್ವಿ ಅವನ್ನ ಮುಂದುವರೆಸ್ಕೊಂಡು ಬರಲಾಗಿದೆ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿರ್ತಕ್ಕಂಥ ಕರ್ ಉತ್ತರ ಕರ್ನಾಟಕಕ್ಕೆ ನ್ಯಾಯ ನೀಡತಕ್ಕಂಥ ಕಾರ್ಯಕ್ರಮಗಳು ಬರಬೇಕು ಅದಕ್ಕಾಗಿ ಸರ್ಕಾರ ಗಂಭೀರವಾಗಿ ಚಿಂತನೆ ಮಾಡ್ತಾರೆ ನಾವು ಹತ್ತೊಂಬತ್ತನೇ ತಾರೀಕಿಗೆ ಮುಗಿಸ್ಬೇಕು ಇಪ್ಪತ್ತನೇ ತಾರೀಕಿಗೆ ಸಾಹಿತ್ಯ ಸಮ್ಮೇಳನ ಐತೆ ಅಂಥೇಳಿ ಮೊದಲೇ ನಿರ್ಣಯ ಮಾಡಿದ್ದು ಆ ಬಿ ಎಸ್ ಒಳಗೆ ಪ್ರಥಮ ಸಭೆಯೊಳಗೂ ಅದನ್ನೇ ಹೇಳಿದ್ವಿ ಅವ್ರದ್ದು ಅದಕ್ಕೆ ಒಪ್ಪಿಗೆ ಇದೆ

ಅಲ್ಲಿಂದ ಬರೀರಿ ನೀವು ಅಲ್ಲಿ ಅಷ್ಟೇ